ಎವನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ದಾರಿ ಗುರುತಿಸಿ ಪಂಚಾಯಿತಿಗೆ ಹಸ್ತಾಂತರ ಮಾಡಿದ ಅಧಿಕಾರಿಗಳು ಒತ್ತುವರಿಯನ್ನು ತೆರವುಗೊಳಿಸಿದ ಕಂದಾಯ ಭೂಮಾಪನ ಇಲಾಖೆ ಅಧಿಕಾರಿಗಳು ಹೌದು ವೀಕ್ಷಕರೇ ಕಾಲುದಾರಿ ರಸ್ತೆ ಒತ್ತುವರಿಯನ್ನು ಬಿಜೆಪಿ ಮೂಲಕ ತೆರವುಗೊಳಿಸಿ ರೈತರ ಹೊರೆಗಳಿಗೆ ಹೋಗಲು ದಾರಿ ಗುರುತಿಸಿ ಕಂದಾಯ ಹಾಗೂ ಭೂಮಾಪನ ಇಲಾಖೆ ಅಧಿಕಾರಿಗಳು ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರಿಸುವ ಘಟನೆ ಚಿಂತಾಮುರಿ ತಾಲೂಕಿನ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಾರ್ಲಹಳ್ಳಿ ಗ್ರಾಮದಲ್ಲಿ ನಡೆದಿದೆ ತಾಲೂಕಿನ ಬಾರ್ಲಹಳ್ಳಿ ಗ್ರಾಮದ ಮುನಿಶಾಮಿರೆಡ್ಡಿ ಬೆನ್ ಗೋಳಪ್ಪ ಅವರು ಮುರುಗಮಲ್ಲ ಹೋಬಳಿ ಬಾರ್ಲಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತೊಂಬತ್ತು ನಲವತ್ತು ನಲವತ್ತೆರಡು ನಲವತ್ಮೂರು ನಲವತ್ನಾಲ್ಕರಲ್ಲಿನ ದಾರಿ ಒತ್ತುವರಿಯನ್ನು ತೆರವುಗೊಳಿಸಲು ತಾಲೂಕು ಸುದರ್ಶನ್ ಯಾದವ್ ಅವರಿಗೆ ಅರ್ಜಿ ಸಲ್ಲಿಸಿದರು ತಹಶೀಲ್ದಾರ್ ಅವರು ಭೂಮಾಪನ ಇಲಾಖೆಯ ಅಧಿಕಾರಿಗಳಿಗೆ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಜಂಟಿ ಸರ್ವೆ ನಡೆಸಿ ಸಂಬಂಧಪಟ್ಟ ಪಂಚಾಯತಿಗೆ ನಿರ್ವಹಣೆ ಮಾಡಲು ಸೂಚಿಸಿದ್ದರು ಅದರಂತೆ ಇಂದು ರಾಜಸ್ವ ನಿರೀಕ್ಷಕರಾದ ರಮೇಶ್ ಗ್ರಾಮ ಆಡಳಿತ ಅಧಿಕಾರಿ ಸಿಂಧು ಭೂಮಾಪನ ಇಲಾಖೆಯ ಸರ್ವೆಯರ್ ಖಾದರ್ ಸಾಬ್ ಹಾಗೂ ಸಿಬ್ಬಂದಿ ಸರ್ವೆ ಕಾರ್ಯ ನಡೆಸಿ ಒತ್ತುವರಿಯಾಗಿದ್ದನ್ನ ಗುರುತಿಸಿ ಜೆ ಸಿ ಬಿ ಮುಖಾಂತರ ತೆರವುಗೊಳಿಸಿದ ನಂತರ ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರಿಸಲಾಯಿತು ಚಿಂತಾಮಣ ತಾಲೂಕು ಮುರುಮಳ್ಳ ಹೋಗಲಿ ಬಾರ್ನಹಳ್ಳಿ ಗ್ರಾಮಕ್ಕೆ ನಾವು ಸರ್ವೆ ಮಾಡಲು ಬಂದಿದ್ದೀವಿ ಈ ಸರ್ವೆ ಮಾಡೋದರ ಉದ್ದೇಶ ಏನಂದರೆ ನಾವು ಮಾನ್ಯ ಪಾಟೀಲ್ ಆದೇಶದಂತೆ ಈ ಸರ್ವೆ ನಂಬರ್ ಮೂವತ್ತಾರು ಮೂವತ್ತಾರು ನಲವತ್ತು ನಲವತ್ತೆರಡು ಹಾಗೂ ನಲವತ್ತಾರು ನಲವತ್ತಾರು ನಲವತ್ತಾರಲ್ಲಿ ಕಾಳಜಾರಿಯನ್ನು ಗುರುತಿಸಿ ಅದನ್ನು ಒತ್ತುವರಿಯನ್ನು ತೆರಗೊಳಿಸಿ ಅಂತ ನಮ್ಮನ್ನು ಆದೇಶವನ್ನು ಮಾಡಿದ್ದೇವೆ ಮಾಡಿದ ಮಾಡಿದ ಇದರಿಂದ ನಾವು ಇಲ್ಲಿ ಬಂದಿದ್ದೀವಿ ಈ ಗ್ರಾಮಕ್ಕೆ ಮಾನ ತಹಸೀಲ್ದಾರ ಆದೇಶದಂತೆ ನಾವು ಸ್ಥಳಕ್ಕೆ ಆಗಮಿಸಿ ರೈತರಿಗೆಲ್ಲ ಜಮೀನುಗಳನ್ನು ನಾವು ಅಳತೆಯನ್ನು ಮಾಡಿಸಿ ಮಾಡಿ ಒತ್ತುವರಿಯ ಗುರುತಿಸ ಒತ್ತು ಒತ್ತುವರಿ ಜಾಗವನ್ನು ಗುರುತಿಸಿ ಜೆ ಬಿಯಿಂದ ಇವತ್ತು ರಾಯಶ ಅಂತ ರಮೇಶ್ ಹಾಗೂ ಗ್ರಾಮಾಡಳಿತ ಅಧಿಕಾರಿ ಸುಂಧೀರ್ ಒಂದು ಜಂಟಿ ಸರ್ವೆಯಲ್ಲಿ ಇವತ್ತು ಒತ್ತುವರಿತ